ಸಂಚಾಲಕರಾಗಿ ಆಯ್ಕೆಯಾಗಿರುವಂತಹ ಸ್ವಾಮಿದಾಸ್ ಕೆಂಪೇನವರ ಒಂದು ಅಭಿನಂದನಾ ಸಮಾವೇಶ. ಈ ಎರಡೂ ಸಮಾವೇಶಗಳ ಮಧ್ಯದಲ್ಲಿ ಸೋನೆ ಪೇ ಸುಹಾಗ ಅಂದಂಗ ಇವತ್ತು ಈ ಒಂದು ಸಮಾಜಕ್ಕೆ ಒಳ ಮೀಸಲಾತಿಯ ಒಂದು ಬೇಡಿಕೆ ಇತ್ತು. ಅದಕ್ಕೆ ಸುಪ್ರೀಂ ಕೋರ್ಟ್ ಅಸ್ತು ಅಂತ ಹೇಳಿ ಇವತ್ತಿನ ತೀರ್ಪು ಕೊಟ್ಟಿದೆ. ಅದಕ್ಕೆ ಬಹಳ ಖುಷಿಯ ದಿವಸ ಇದೆ. ಇಂಥ ಒಂದು ಸಂದರ್ಭದ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ಸ್ವಾಮಿದಾಸ್ ಕೆಂಪೇನವರವರೇ, ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದ ವೀರಪ್ಪ ಔರಾದೆಯವರೇ, ನಮ್ಮ ಪ್ರಶಿಕ್ಷಣ ಪ್ರಕೋಷ್ಠದ ರಾಜ್ಯದ ಸಂಚಾಲಕರಾದ ರಾಜಶೇಖರ್ ನಾಗಮೂರ್ತಿಯವರೇ, ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳಾದ ರಾಜ್ಕುಮಾರ್ ಪಾಟೀಲ್ ಅವರೇ, ನಮ್ಮ ಪಾರ್ಟಿಯ ಹಿರಿಯರು, ನ್ಯಾಯವಾದಿಗಳು, ಸಮಾಜದ ಅಧ್ಯಕ್ಷರು ಆದ ದಯಾನಂದ ವಕೀಲರೇ, ಸಮಾಜದ ಹಿರಿಯರು, ನಮ್ಮ ಆತ್ಮೀಯರಾದ
ರೋಡಿಗೆ ಬೋರ್ಡ್ ಇರ್ತಾವಲ್ಲ, ಉಡುಪಿ ಹೋಟೆಲ್, ರಾಮಕೃಷ್ಣ ಹೋಟೆಲ್, ಭವಾನಿ, ಇದು ರೋಡ್ ಮೇಲೆ ಬರೆದಿದ್ದು ಓದಿ ಅವ ಸಾಹಿತ್ಯ ಆಗ್ಯಾನ. ಅಂದ್ರೆ ಅವನು ಎಂಥ ಟ್ಯಾಲೆಂಟ್ ಇರ್ಬೋದು. ಅದಕ್ಕೆ ವಿರುದ್ಧವಾಗಿ ಅವ ಇವತ್ತು ಪ್ರಪಂಚದಲ್ಲಿ ಆತನ ಬಗ್ಗೆ ಬಹಳ ಹೇಳಕ್ಕೆ ಆದ್ರೆ ಟೈಮ್ ಇಲ್ಲ.
ಪಿ ಟಿ ಉಷಾ ಒಂದು ಕಂಚಿನ ಪದಕ ತಗೊಂಡಾಗ ನಾವು ಇಪ್ಪತ್ತು ವರ್ಷ ಸಂಭ್ರಮ ಆಚರಣೆ ಮಾಡಿದ್ವಿ.
ಅವ್ರು ಅನೇಕ ಗ್ರಂಥಗಳನ್ನ ಬರೆದು ಇವತ್ತು ಏನಾದ್ರು ಇಪ್ಪತ್ತೈದು ಯೂನಿವರ್ಸಿಟಿ ಫಾರಿನಲ್ಲಿ ಆತನ ಬುಕ್ಗಳಿದ್ದಾವೆ.
ಇವತ್ತು ಒಬ್ಬಳೇ ಡಬಲ್ ಕಂಚು, ಬಹುಶಃ ನಾವು ಗೋಲ್ಡ್ ಕೂಡ ಗೆದ್ದಿದ್ದೀವಿ. ಸಾಕಷ್ಟು ಗೋಲ್ಡ್ ಗೆಲ್ಲುವಂತ ಒಂದು ಘಟನೆಗಳು ಕೂಡ. ಅಂದ್ರೆ ಪ್ರತಿಯೊಂದು ಕ್ಷೇತ್ರ ದೇಶದ ಅಭಿವೃದ್ಧಿಯಲ್ಲಿ ನಮ್ಮ ಪಾಡು, ಯಾಕಂದ್ರೆ ದೇಶ ನಮ್ಗೆ ಎಲ್ಲವನ್ನು ಕೊಟ್ಟಿದೆ, ಗಾಳಿ, ನೀರು, ನೆಲ.
ಆಸ್ಟ್ರೇಲಿಯಾದ ಒಂದು ವಿಶ್ವವಿದ್ಯಾಲಯದ ಮುಂದೆ ಅವ್ರ ಮೂರ್ತಿ ಇದೆ ನಮ್ಮಲ್ಲಿ.
ನಮ್ಮ ರಾಜ್ಯದಲ್ಲಿ ಅನೇಕ ಹೋರಾಟಗಾರರು, ಮಾದಿಗ ಸಮಾಜದ ಅನೇಕ ರೀತಿಯ ಹೋರಾಟಗಾರರು ನಮ್ಮ ಒಂದು ಒಳ ಮೀಸಲಾತಿ ಕಡೆಯಿಂದ ಹೋರಾಟ ಮಾಡಿದಾರ. ಅವರಿಗೂ ಕೂಡ ನಾವು ಧನ್ಯವಾದ ಅರ್ಪಿಸ್ತೀನಿ. ಮತ್ತು ವಿಶೇಷವಾಗಿ ಈ ಒಂದು ಹೋರಾಟಕ್ಕಾಗಿ ಹುಬ್ಬಳ್ಳಿಯಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಏನ್ ನಮ್ಮ ಸಮಾಜದ ಅಣ್ಣತಮ್ಮರು ಇವತ್ತು ಆಕ್ಸಿಡೆಂಟ್ ನಲ್ಲಿ ಏನ್ ಡೆತ್ ಆಗಿದಾರ, ಅವರಿಗೂ ಕೂಡ ನಾವು ಗೌರವ ಗೌರವ ಪೂರ್ವಕವಾಗಿ ನಮನ ಸಲ್ಲಿಸ್ತೀನಿ ಮತ್ತು ಅವ್ರ ಕುಟುಂಬಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಅವ್ರದ್ದು ಯಾಕಂದ್ರೆ ಆ ತ್ಯಾಗ ಬಹಳ ದೊಡ್ಡದ. ಅಷ್ಟು ದೊಡ್ಡ ಜನಸಂಖ್ಯೆ ಸೇರಿಸಿ ಒಂದು ಕಾರ್ಯಕ್ರಮ ಮಾಡಿ ಬಹಳ ವಿಭಿನ್ನ ರೀತಿಯಿಂದ ಕಾರ್ಯಕ್ರಮಗಳು ಮಾಡ್ಕೊಂಡು ಸರ್ಕಾರಕ್ಕೆ ಒಂದು ಮನವೊಲಿಸ್ತಕ್ಕಂಥ ಕೆಲಸಗಳು ಮಾಡಿದಾರ. ಇಷ್ಟೆಲ್ಲ ಮಾಡಿದ್ರು ಕೂಡ ಒಂದ್ ಯಾವ್ದೋ ಒಂದು ಹಂತಕ್ಕೆ ಬರೋದ್ರು ಕೂಡ ಮೊನ್ನೆ ಆಂಧ್ರ ತೆಲಂಗಾಣ ನಡೆದಂತ ಕಾರ್ಯಕ್ರಮದಲ್ಲಿ ಮಂದಕೃಷ್ಣ ಮಾದಿಗಣ್ಣನವರ ನೇತೃತ್ವದ ನಡೆದಂತ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಬಂದು ಮಾತು ಕೊಟ್ಟಿದಂತ ನಡೆದ ಅವರಿಗೂ ಕೂಡ ನಮ್ದು ನಮ್ಮ ಕರ್ನಾಟಕ ಮಾದಿಗ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಹಾಗೂ ನಮ್ಮ ಎಲ್ಲಾ ವೇದಿಕೆ ಪರವಾಗಿ ಅವ್ರಿಗೆ ನಾವು ಧನ್ಯವಾದ ಅರ್ಪಿಸ್ತೀನಿ. ಯಾಕಂದ್ರೆ ಇವತ್ತು ನಮ್ಮ ಒಳ ಮೀಸಲಾತಿ ಬಹಳ ಜರೂರಿ ಇತ್ತು. ಶೈಕ್ಷಣಿಕ ನಾವು ಮುಂದೆ ಬೆಳಿಬೇಕಾದ್ರೆ ನಮಗೆ ಇದು ಬಹಳ ಜರೂರಿ ಇತ್ತು. ಅದಕ್ಕ ಧನ್ಯವಾದ ಅರ್ಪಿಸ್ತೀನಿ. ನಮ್ದು ಎಲ್ಲಾ ಒಂದು ಹಿತೈಷಿಗಳು ಮತ್ತು ಮಾದಿಗ ಸಮಾಜ ಸಮಸ್ತ ಜಿಲ್ಲೆ ಮಾದಿಗ ಸಮಾಜದ ವತಿಯಿಂದ ನಾವು ಪ್ರಧಾನಮಂತ್ರಿ ಅವರಿಗೆ ಮತ್ತು ಮಂದಕೃಷ್ಣ ಮಾದಿಗಣ್ಣನವರಿಗೆ ಮತ್ತು ಸಮಾಜದ ಎಲ್ಲಾ ಹಿರಿಯರಿಗೂ ಕೂಡ ನಾವು ಧನ್ಯವಾದ ಅರ್ಪಿಸಿ ನಾ ಅಣ್ಣಾಭಾವು ಸಾಠೆ ಕಾರ್ಯಕ್ರಮದ ಹುಟ್ಟುಹಬ್ಬ ಆಚರಣೆ ನಾವು ಮಾಡ್ತಾ ಇದೀವಿ. ಈ ಕಾರ್ಯಕ್ರಮ ಇಲ್ಲಿ ನಾವು ಮುಕ್ತಾಯವನ್ನು ಮಾಡಿ ಎಲ್ರಿಗೂ ನಮಸ್ಕಾರ ಸಲ್ಲಿಸ್ತೀನಿ.